Hello fam, welcome back. ತುಂಬ ದಿನಗಳ ನಂತರ ನಾನು ಮಿನಿ ವ್ಲಾಗ್ನ ಹಾಕ್ತಾಯಿದ್ದೀನಿ. ಇವತ್ತು ಬುಧವಾರ. ನಾನು ಬೆಳಗ್ಗೆ ನಮ್ಮ ಅತ್ತೆ ಮನೇಲಿದ್ದೆ. ತಿಂಡಿಗೆ ಇವತ್ತು ದೋಸೆ ಬ್ಯಾಟರ್ನ ರೆಡಿ ಮಾಡಿದರು. ದೋಸೆ ಜೊತೆಗೆ ತರಕಾರಿ ಗೊಜ್ಜನ್ನ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ರಾತ್ರಿಯೇ ತರಕಾರಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಮಸಾಲೆನ ಗ್ರೈಂಡ್ ಮಾಡಿ ಇಟ್ಟಿದ್ದರು. ಸೊ ನಾನು ಬರೀ ಒಗ್ಗರಣೆ ಹಾಕ್ತೆ ಅಷ್ಟೇ. ಆದಮೇಲೆ ನಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ಅಷ್ಟು ವಾಟರ್ನ ಹಾಕ್ಕೊಂಡು ಎರಡು ವಿಷಲ್ ಬರ್ಸ್ಕೊಂಡು ರೆಡಿ ಆಗುತ್ತೆ. ಅದಾದಮೇಲೆ ನಮ್ಮ ಹಸ್ಬೆಂಡ್ ಕೂಡ ಹಾಲು ಕಾಯಿಸ್ಕೊಡ್ತಾ ಇದ್ದೀನಿ. ಸೊ ಇದಾದಮೇಲೆ ನಾವು ಕೂಡ ಮದ್ದೂರಿಗೆ ಬರಬೇಕು ಅಂದ್ಬಿಟ್ಟು ನಾನು ಕೂಡ ರೆಡಿ ಆಗ್ತಾಯಿದ್ದೀನಿ. ರೆಡಿ ಆಗಿಬಿಟ್ಟು ದೋಸೆ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಹಾಗೂ ನಮ್ಮ ಹಸ್ಬೆಂಡ್ಗೆ ಇಬ್ರಿಗೂ ಹಾಕೋತಾ ಇದ್ದೀನಿ. ಸೊ ಅಲ್ಲಿಂದ ಹೊರಟ್ವಿ. ಹೊರಟಾದ್ಮೇಲೆ ಬರ್ತಾ ನೋಡಿದ್ರೆ ಬರೀ ಚಿಕನ್ ಮಟನ್ ಅಂಗಡೀಲಿ ಎಷ್ಟು ಜನ ನಿಂತಿದ್ರು ಅಂತಂದರೆ, ಯಪ್ಪ, ಇವತ್ತಂತೂ ತುಂಬಾ ರಶ್ ಇದ್ದರು. ಮಂಡ್ಯದವರು ಅಂದರೆ ಚಿಕನ್ ಮಟನ್ಗೆ ಫಸ್ಟ್ ನಿಂತಿರ್ತಾರೆ. ಸೊ ಅದಾದಮೇಲೆ ಬಂದ್ವಿ ಮನೆಗೆ. ಬಂದಾದಮೇಲೆ ಅವ್ರಿಗೂ ಕೂಡ ಸಪ್ರೇಟ್ ಬಾಕ್ಸ್ ಹಾಕಿ ಕಳಿಸ್ತೀನಿ. ಅವರು ಕೂಡ ಟೈಮ್ ಆಯಿತು ಅಂತ ಹೊರಟರು. ನಾನು ಕೂಡ ಆಫೀಸ್ಗೆ ಹೊರಡ್ತೀನಿ. ಇದಾಗಿತ್ತು ಇವತ್ತಿನ ದಿನ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching. See you next video.